ಇವತ್ತು ಎಫ್ ಐ ಆಗಬೇಕು ಅಂತ ಹೇಳಿ ಕಾಂಗ್ರೆಸ್ ಒಳಸೌಜಿ ರೂಪಿಸಿ ಗಣತೆಗೆ ಅವರು ಮಾಡಿದ ನಿಷ್ಠಾವಂತಿದೆ ಕಳಕಂತ ಕೆಲಸ ಮಾಡ್ತಾ ಇದನ್ನ ಎಚ್ಚರಿಕೆ

ಇದೇನ ಎಫ್ ಐ ಆರ್ ಬಿ ಐ ಆರ್ ಮಾಡ್ತೀನಿ ಅಂತಂದ್ರೆ ಮಾಡಿದ್ರೆ ನಾವೆಲ್ಲ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಚಿಕ್ಕಬಳ್ಳಾಪುರ ಐ ಆರ್ ಮಾಡಿ ಒಂದು ತರಣಿ ಕೊಡಬೇಕಾಗ್ತದೆ ಮುಂದಿನ ಅರ್ಹಾರಾತ್ರಿ ನಾವು ಅಲ್ಲೇ ಹೋರಾಟ ಮಾಡಬೇಕಾಗ್ತದೆ ಇದು ಎಚ್ ಕಾಂಗ್ರೆಸ್ ಇದನ್ನು ಕೈ ಬಿಡಬೇಕು ದೌರ್ಜನ್ಯ ಒಬ್ಬರ ಮೇಲೆ ದ್ವೇಷ ಅನ್ನೋದನ್ನು ಕೈ ಬಿಡಬೇಕು ಅಂತೇಳಿ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ Če ti je ovoj sijeđeđe ljudi koji ne bude napunila